Hi, hello, good morning everyone, welcome back to my new vlog. ಇವತ್ತು ಒಂದೇ ಬ್ಯಾಕ್ಗ್ರೌಂಡ್ ಆಗುತ್ತೆ ಅಂದ್ಬಿಟ್ಟು ಇವತ್ತು ಈಚೆ ಬಂದಿದ್ದೀನಿ. ಈಚೆ ಇನ್ನೂ ಚಿಲಿಪಿಲಿ ಸೌಂಡ್ ಎಲ್ಲ ಕೇಳಿಸ್ತೈತೆ. ಇವತ್ತು ಸಂಜು ಬರ್ಡೇ ಅಲ್ವಾ, ಸೊ ಇವಾಗ ನಾವು ನಂಜನಗೂಡು ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸಂಜು, ಇಬ್ಬರು ರೆಡಿ ಆಗಿದ್ದೀವಿ. ಸ್ವಲ್ಪ ಸಿಮಿಲರ್ ಮ್ಯಾಚಿಂಗೆ ಅಲ್ವಾ? ಫ್ಲವರು ಇದು ಈ lines lines.
Colour colour matching.
<laughs> Matching. Wish ಮಾಡ್ತೀನಿ ಬಾಯ್ಲಿ. Many more happy returns of the day, Chinni. Thank you for coming into my life.
ಹಾಂ.
I can't imagine my life without you. <laughs> ಆಮೇಲೆ I love forever and ever till my last breath.
Okay, thank you.
<laughs> ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ, ಬನ್ನಿ ಇವಾಗ ಹೊರಡೋಣ. ಇನ್ನೇನಾಯಿತು, ಹೆಲ್ಮೆಟ್ ಎತ್ಕೊಬಾ. ಹೆಲ್ಮೆಟ್ ಎಲ್ಲ ಎತ್ಕೊಂಡಿದ್ದೀವಿ. ಪೂಜೆ ಎಲ್ಲ ಮುಗೀತು ಮನೇಲಿ. ಪೂಜೆ ಎಲ್ಲ ಮುಗ್ದು ಹೋಗ್ತಾ ಇದ್ದೀವಿ ಇವಾಗ ನಾವು. ಇವಾಗ ನಾವು ಹೋಗ್ತಾ ಇದ್ದೀವಿ ನಂಜನಗೂಡಿಗೆ. ಫೈನಲಿ ರೀಚ್ ಆದೋ ನಂಜನಗೂಡಿಗೆ. ನಂಜನಗೂಡು ಒಂಥರ ಚೆನ್ನಾಗಿದೆ, ನಾನು ನೋಡಿರ್ಲಿಲ್ವಲ್ಲ, ಒಂಥರ ಏನೋ ಒಂಥರ ಚೆನ್ನಾಗಿದೆ. ಆದರೆ ನನಗೆ ನೋಡ್ತಾ ಇದ್ರೆ ಏನು ಫೀಲ್ ಆಗುತ್ತೆ ಅಂದರೆ, ನಮ್ಮ ಮರ್ಕೇಶ್ವರ ಟೆಂಪಲ್ ಇದೆಯಲ್ಲ, ಸೇಮ್ ಅದೇ ಥರ ಫೀಲ್ ಆಗುತ್ತೆ. ಇನ್ನೂ ನಾವು ದೇವಸ್ಥಾನದ ಒಳಗೆ ಹೋಗಿಲ್ಲ, ಇನ್ನೂ ನಾವು ಈಚೆನೇ ಇದ್ದೀವಿ. ರೋಡ್ ಕೂಡ ಕ್ರಾಸ್ ಮಾಡಿಲ್ಲ ಇನ್ನೂ. ನಾವು ಇವಾಗ ಹೋಗಬೇಕು.
ಹರಕೆ ಏನು ಮಾಡಿದ್ರಣ್ಣ?
ಹರಕೆ ಏನು ಮಾಡಿಲ್ಲ.
ಪೂಜೆ ಜಲ್ದಿ ಮಾಡಿ 1 ಗಂಟೆಗೆ ಹೋಯ್ತು ದೇವಸ್ಥಾನ.
ಪೂಜೆ ಸಾಮಾನು ತಗೊಳ್ಳೋದಾ? ನಾವಿವಾಗ ಪೂಜೆ ಮಾಡ್ಸೋಣ ಅಂತ ಪೂಜೆ ಸಾಮಾನು ತಗೋತಾ ಇದ್ದೀವಿ. ಬರ್ಡೇ ಅಲ್ವಾ, ಸೊ ಹಾಗಾಗಿ ಪೂಜೆ ಮಾಡಿಸ್ಲೇಬೇಕು. ನಾರ್ಮಲ್ ಟೈಮಲ್ಲಿ ಆಗಿದ್ರು ಮಾಡಿಸ್ತಿದ್ದೋ. ಆ್ಯಂಡ್ ಇನ್ನೊಂದು ಇಲ್ಲಿ ಏನಂತಂದರೆ, ನಾವು ಗಾಡಿ ಪಾರ್ಕ್ ಮಾಡೋಕ್ಕೆ ಬಿಡ್ತಾರೆ ಅವರು. ಗಾಡಿ ಪಾರ್ಕ್ ಮಾಡೋಕ್ಕೆ ಬಿಟ್ಟಾಗ ಪೂಜೆ ಮಾಡ್ಸಂಗಿದ್ರೆ ಮಾತ್ರ ಗಾಡಿ ಪಾರ್ಕ್ ಮಾಡಬೇಕು, ಇಲ್ಲ ಅಂತಂದರೆ ಇಲ್ಲ. ಸೊ ನಾವು ಗಾಡಿ ಪಾರ್ಕ್ ಮಾಡಿದ್ರಿಂದ ಅಲ್ಲೇ ಪೂಜೆ ಸಾಮಾನು ತೊಗೋಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಅಲ್ಲೇ ತೊಗೊಂಡು ಅಲ್ಲೇ ಸ್ವಲ್ಪ ಐಟಮ್ಸ್ ಎಲ್ಲ ಇಟ್ಬಿಟ್ಟು ಹೋಗ್ತಾ ಇದ್ದೀವಿ ಇವಾಗ ನಾವು. ಈ ಸ್ಟ್ಯಾಚು ಅಂತೂ ಸೀರಿಯಸ್ಲಿ ಮಸ್ತಾಗೈತೆ, ಏನು ಸಕ್ಕತ್ತಾಗೈತೆ ಗೊತ್ತಾ? ಫೋಟೋ ವೀಡಿಯೋದಲ್ಲಂತೂ ಚಿಂದಿ.
11 ಗಂಟೆನೇ, ಇನ್ನೂ 2 ಅವರ್.
ಗೈಸ್, ನಾವು ಸ್ಲಿಪ್ಪರ್ ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟು. ಇಲ್ಲೂ ಸ್ಟ್ಯಾಂಡ್ ಇದೆ ಅಂತೆ, ಹಾಕೋ ಬರಬೇಕಿತ್ತು, ಬಟ್ ಹಾಕೋ ಬರಲಿಲ್ಲ. ಕಾಲೆಲ್ಲ ಸುಡ್ತೈತೆ. ಚೆನ್ನಾಗಿದೆ ಗೈಸ್ ಒಂಥರ ದೇವಸ್ಥಾನ. ನಾವು ಚಿಕ್ಕದ್ರಲ್ಲಲ್ವಾ ಬಂದಿದ್ದು, ನೋಡಿರೋದಷ್ಟು ನೆನಪಿಲ್ಲ. ಅಂದರೆ ಇದು ರೀಲ್ಸ್ಗಳಲ್ಲಿ ನೋಡಿರೋದಷ್ಟೇ. ಯಪ್ಪ, ಕಾಲೆಲ್ಲ ಸುಡ್ತೈತೆ. ಅಲ್ಲಂತೂ ಎವ್ವಿ ಸುಡುತ್ತಂಗಾದ್ರೆ.
ಇವಾಗ ನಾವು ದೇವಸ್ಥಾನದ ಹತ್ರ ಬಂದ್ವಿ. ತೇರು ನೋಡ್ತಾ ಇರ್ಬೋದು ನೀವು, ಅದನ್ನು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಯಾಕಂತಂದರೆ ಅದು ಜಾತ್ರೆಗಳಲ್ಲಿ ಮಾತ್ರ ಅನಿಸುತ್ತೆ ಓಪನ್ ಮಾಡೋದು, ನಂಗೆ ಅಷ್ಟು ಗೊತ್ತಿಲ್ಲ. ಮೇ ಬಿ ಜಾತ್ರೆಲಿ ಅನಿಸುತ್ತೆ ಓಪನ್ ಮಾಡೋದು. ಸಂಜು ನೋಡಿ ನಡ್ಕೊಂಡು ಹೋಗ್ತಾ ಇದ್ದಾನೆ. ವಿಡಿಯೋ ಮಾಡೋದಕ್ಕೆ ಯಾರೂ ಇಲ್ವಲ್ಲ, ಸೊ ಸೆಲ್ಫಿಲಿ ಮಾಡಿಲ್ಲ, ಬ್ಯಾಕ್ ಕ್ಯಾಮ್ರದಲ್ಲಿ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ ಗೋಪುರ. ಈ ಥರ ಗೋಪುರಗಳೆಲ್ಲ ವಿಡಿಯೋದಲ್ಲಿ ಸೀರಿಯಸ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದೇ ಎಂಟ್ರೆನ್ಸು. ಇವಾಗ ನಾವು ದೇವಸ್ಥಾನದ ಒಳಗೆ ಹೋಗ್ತಾ ಇದ್ದೀವಿ. ಜನ ಫಸ್ಟು ನಾವು ಈಚೆಯಿಂದ ನೋಡಿದಾಗ ಅಷ್ಟೇನು ಜನ ಇದ್ದಾರೆ ಅಂತ ಅನ್ನಿಸ್ಲಿಲ್ಲ, ಬಟ್ ಹೋಗ್ತಾ ಹೋಗ್ತಾ ರಶ್ ಆಯಿತು.
ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡು.
ಬಿಸಿಲಿಗೆ ಅದಕ್ಕೂ ಚೆನ್ನಾಗಿ ಕಾಣಿಸ್ತಿತ್ತಲ್ಲ ಅಂತ ನಾನೇ ಸುತ್ತಮುತ್ತ ವೀಡಿಯೋ ಮಾಡಿಕೊಂಡೆ. ಜನ ಜಾಸ್ತಿ ಇರೋದ್ರಿಂದ ಒಳಗೇನು ಪೂಜೆ ಮಾಡಲ್ಲ, ಸೊ ಹಾಗಾಗಿ ಇಲ್ಲೇ ಕಾಯಿ ಹೊಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಇಲ್ಲೇ ಕಾಯಿ ಹೊಡ್ಕೊಂಡು ಹೋಗ್ತಾ ಇದ್ದೀವಿ. ಅದು ಕಾಯಿ ಎರಡು ಕೊಟ್ಟಿದ್ದರು. ನಾನು ಇದೇನು ಎರಡು ಕಾಯಿ ಕೊಟ್ಟವ್ರ ಪೂಜೆಗೆ, ಒಂದೇ ಅಲ್ವಾ ಕೊಡೋದು ಅಂತ ಅಂದ್ಕೊಂಡಿದ್ದೆ. ಅದೇನಪ್ಪ ಗೊತ್ತಿಲ್ಲ, ಅಲ್ಲಿ ಎಲ್ಲ ಪೂಜೆ ಸಾಮಾನುಗಳಲ್ಲೂ ಎರಡೆರಡು ಕಾಯಿ ಇಟ್ಟಿದ್ದರು. ನನಗೆ ಆಮೇಲೆ ಇದೇನು ಎರಡಾಯ್ತಲ್ಲ ಅಂತ ಅನ್ನಿಸ್ತು. ನೋಡಿ ಇವಾಗ ತೋರಿಸ್ತಾರೆ. ಅಲ್ಲಿ ಒಂದು ಕೊಟ್ಟಿದ್ದೀವಿ ಆಲ್ರೆಡಿ, ಇಲ್ಲಿ ಒಂದು ಕೊಡ್ತಾಯಿದ್ದಾರೆ, ಎರಡು ಕಾಯಿ. ಇವಾಗ ನಾವು ಲೈನಲ್ಲಿ ಒಳಗೆ ಹೋಗ್ತಾ ಇದ್ದೀವಿ ನಾವು. ಆ್ಯಂಡ್ ಇನ್ನೊಂದು ಏನಂತಂದರೆ, ಅಲ್ಲಿ ನಾವು ಫೋನ್ ಏನು ಯೂಸ್ ಮಾಡೋಂಗಿಲ್ಲ, ಯಾವುದೇ ರೀತಿಯಾದಂಥ ದೇವ್ರದ್ದಾಗಿರ್ಬೋದು ಏನೇ ಆಗಿರ್ಬೋದು ವೀಡಿಯೋಸ್ ಫೋಟೋಸ್ ತೆಗಿಯೋಂಗಿಲ್ಲ. ಸೊ ಹಾಗೂ ನಾನು ಒಂದೆರಡು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಹಂಗೂ ಎಂಟ್ರೆನ್ಸಲ್ಲಿ ನಂಜುಂಡಸ್ವಾಮಿ ದೇವ್ರು ಇರುತ್ತಲ್ಲ, ನಂಜುಂಡೇಶ್ವರ, ಅದನ್ನು ವೀಡಿಯೋ ಮಾಡ್ಕೋತಿದ್ನಲ್ಲ, ವೀಡಿಯೋ ಮಾಡ್ಕೊಳ್ಳೋಕೆ ಫೋನ್ ಆನ್ ಮಾಡಿದೆ, ವೀಡಿಯೋ ಮಾಡಲಿಲ್ಲ ನಾನು. ಅಷ್ಟೊತ್ತಿಗಲ್ಲಿ ಇರ್ತಾರಲ್ಲ ಅವರು, ಈಸ್ಕೊಂಡು ಫೋನೆಲ್ಲ ಚೆಕ್ ಮಾಡಿ ವೀಡಿಯೋ ಮಾಡಿಕೂಡ್ದು ಅಂತ ಅಂದ್ಕೊಂಡು ಈಚೆ ಮಾಡಿರೋ ವೀಡಿಯೋಸ್ ಎಲ್ಲ ಕೂಡ ಚೆಕ್ ಮಾಡಿದ್ರು ಅವರು. ಚೆಕ್ ಮಾಡಿ ಅದು ಈಚೆ ಮಾಡಿರೋ ವೀಡಿಯೋ ಅಂತ ಆಮೇಲೆ ಒಂದು 20 ಮಿನಿಟ್ಸ್ ಅಷ್ಟು ಇಡ್ಸ್ಕೊಂಡು ಆಮೇಲೆ ಕಳಿಸಿದ್ರು. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಈಚೆ ಸ್ವಲ್ಪ ಹೊತ್ತು ಕೂತಿದ್ದೀವಿ. ಇದು ಈಚೆ ಇತ್ತು, ಈಚೆ ಕಲ್ಲಿನ ವಿಗ್ರಹಗಳಿತ್ತು. ಸೊ ಅದನ್ನೆಲ್ಲ ಸುಮ್ಮನೆ ಹಂಗೆ ವೀಡಿಯೋ ಮಾಡಿಕೊಂಡೆ, ಚೆನ್ನಾಗಿ ಕಾಣಿಸ್ತಿದೆಯಲ್ಲ ಅಂತ. ನೋಡ್ತಾ ಇರ್ಬೋದು ಇವಾಗ ನೀವು. ಇಲ್ಲಂತೂ ಸೇಮು ಒಂದ್ಸಲ ನಿಮ್ಗೆ ಅರ್ಕೇಶ್ವರ ತೋರಿಸಿದ್ನಲ್ಲ, ಸೇಮ್ ಹಾಗೆ ಕಾಣಿಸ್ತೈತೆ. ಇಲ್ಲೊಂದು ನಂದಿ ದೇವಸ್ಥಾನ ಇದೆ, ನಂದಿ ದೇವರಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನಂದಿ ದೇವರು. ಹಂಗೂ ಅದು ವಿಡಿಯೋ ಅಲ್ಲೂ ಕೂಡ ಮಾಡೋಂಗಿಲ್ಲ, ಹಂಗೂ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದೆ, ಫುಲ್ ದೊಡ್ಡದೇ ಸ್ವಲ್ಪ. ಇವಾಗ ನೋಡಿ ಎಷ್ಟು ಜನ ಇದ್ದಾರೆ ಅಂತ, ಯಪ್ಪ ಸಿಕ್ಕಾಪಟ್ಟೆ ಜನ ಇದ್ದಾರೆ.
ನಡಿ, ಫಸ್ಟು ಸ್ಲಿಪ್ಪರ್ ಹಾಕೊಳ್ಳೋದ, ಕಾಲೆಲ್ಲ ಸುಡ್ತೈತಪ್ಪ. ಇವಾಗ ನಮ್ಮದು ಪೂಜೆ ಎಲ್ಲ ಮುಗೀತು, ಇವಾಗ ನಾವು ಹೊರಡ್ತಾ ಇದ್ದೀವಿ. ಕಾಲೆಲ್ಲ ಫುಲ್ಲು ಸುಡ್ತೈತೆ ಕಾಸು, ಯಪ್ಪ ಪದ ಹೇಳ್ತೈತೆ ಕಾಲೆಲ್ಲ.
ಗೈಸ್, ಇವಾಗ ನಾವು ಪ್ರಸಾದ ಊಟ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಪ್ರಸಾದ ತಿನ್ನೋಕ್ಕೆ ವಾಟರ್ ಬಾಟಲ್ ನಾನು ಆಲ್ರೆಡಿ ತೊಗೊಬಂದ್ಬಿಟ್ಟಿದ್ದೀನಿ ಮನೆಯಿಂದನೇ. ಬಟ್ ಎಲ್ಲಿ ಅಂತ ಗೊತ್ತಿಲ್ಲ. ಅವರು ಸ್ವಲ್ಪ ಸ್ಟ್ರೈಟ್ ಹೋಗಿ ರೈಟಿಗೆ ಹೋಗಿ ಅಂದರು, ಅದಕ್ಕೆ ಹೋಗ್ತಾ ಇದ್ದೀವಿ.
ಇವಾಗ ನಾವು ಊಟಕ್ಕೆ ಲೈನಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ಊಟದಲ್ಲಿ ಸ್ವಲ್ಪ ಜನ ಕಮ್ಮಿನೇ ಇದ್ದರು. ಲೈನಲ್ಲಿ ಹೋಗ್ತಾ ಹೋಗ್ತಾ ಜನ ಕಮ್ಮಿ ಅನ್ನಿಸ್ತು. ಬಟ್ ಅಲ್ಲಿ ಹೋದರೆ ಎಲ್ಲ ಇನ್ನೂ ಒಳಗೆ ಬಿಟ್ಟಿಲ್ಲ, ಎಲ್ಲ ಅಲ್ಲೇ ಕ್ಯೂವಲ್ಲಿ ಲೈನಲ್ಲಿ ಎಲ್ಲ ಕೂತ್ಕೊಬಿಟ್ಟಿದ್ರು ಕೆಳಗೆ. ಆಮೇಲೆ ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡು ಆದಮೇಲೆ ಒಂದು ಡೋರ್ ಓಪನ್ ಆಯಿತು. ಅವಾಗೆಲ್ಲ ಹೊರಡೋಕ್ಕೆ ಸ್ಟಾರ್ಟ್ ಆದರು. ನಾವು ಕೂಡ ಹೋಗೋಣ ಅಂತ ಲೈನಲ್ಲಿ ನಿಂತಿದ್ವಿ. ನೀವು ನೋಡ್ತಾ ಇರ್ಬೋದು ಒಂದು ಹುಡುಗಿ, ನಾವು ಆ ಹುಡುಗಿ ಮೇಲೆ ಮೂವ್ ಆಗ್ತಾ ಇದ್ದಾಳೆ. ನಾವು ಮೂವ್ ಆಗ್ತಿದ್ದಂಗೆ ವೀಡಿಯೋದಲ್ಲಿ ವೀಡಿಯೋ ಬರ್ತೈತೆ ಅಂತಲೇ, ವೀಡಿಯೋ ಮಾಡ್ತಾಯಿದ್ದೀವಿ ಅಂತಲೇ ಅವಳು ನಿಂತ್ಕೊಂಡು ಫೋಸ್ ಕೊಟ್ಟು, ಆಮೇಲೆ ಸಂಜು ಹಾಯ್ ಮಾಡು ಅಂತೇನೋ ಹೇಳ್ತಾನೆ ನೋಡಿ. ಇವಾಗ ಅವಳು ಹಾಯ್ ಮಾಡ್ತಾಳೆ. <laughs>
ಆ ಕಡೆ ಬೆಳಕು, ನೀ ಹತ್ರ ಬಾ.
ಪ್ರಸಾದ ಫಸ್ಟು ಪಾಯಸ ಹಾಕಿದ್ರು. ಪಾಯಸ ಅಂತೂ ಮಸ್ತಾಗಿತ್ತು. ಆಮೇಲೆ ಕಡಲೆಕಾಳು ಉಸ್ಲಿ ಹಾಕಿದ್ರು, ಅದು ಸೈಡ್ಸ್ ಥರ. ಆಮೇಲೆ ಬೇಳೆ ಸಾರು ಸಖತ್ತಾಗಿತ್ತು, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಮೊಸರನ್ನ ಕೂಡ ಹಾಕಿದ್ರು. ನಾನು ಹಾಕ್ಸ್ಕೊಳ್ಳಿಲ್ಲ, ಸಂಜು ಮಾತ್ರ ಹಾಕ್ಸ್ಕೊಂಡ.
ಗೈಸ್, ನಮ್ದು ಇವಾಗ ಊಟ ಎಲ್ಲ ಮುಗೀತು, ನಾವೀಗ ಹೊರಡ್ತಾ ಇದ್ದೀವಿ. ಬೇಗ ಹೋಗಬೇಕು, ಯಾಕಂದರೆ ಪ್ಲಂಬರ್ ಅವ್ರು ಬರ್ತಾರೆ. ಓನರ್ ಹೇಳಿದ್ದಾರೆ ಪ್ಲಂಬರ್ ಅವ್ರನ್ನ ಕರ್ಕೊಬರ್ತೀವಿ ಅಂತ. ಸೊ ಹಾಗಾಗಿ ನಾವು ಇವಾಗ ಬೇಗ ಹೊರಡಬೇಕು. ಆ್ಯಂಡ್ ಇಂಜು ಮತ್ತು ಟಿವಿನೂ 3 ಗಂಟೆಗೆ ಬರುತ್ತೆ. ಸೊ ಹಾಗಾಗಿ ಊಟ ಎಲ್ಲ ಮುಗೀತು. ಊಟ ಅಂತೂ ಸೀರಿಯಸ್ಲಿ ತುಂಬ ಚೆನ್ನಾಗಿತ್ತು.
ಇದು ನೋಡಿ ಎಷ್ಟು ಮುದ್ದಾಗಿದೆ ಅಂತ. ನಾನು ಇದು ನೋಡೇ ಇರಲಿಲ್ಲ, ಆಮೇಲೆ ಬಂದು ವೀಡಿಯೋ ಮಾಡಿಕೊಂಡೆ.
ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡೋದು, ಫೋಟೋದಲ್ಲಿ ವಿಡಿಯೋದಲ್ಲಿ ಚಿಂದಿಯಾಗಿ ಕಾಣಿಸ್ತೈತೆ.
ನಮ್ಮದು ಪೂಜೆ ಎಲ್ಲ ಮುಗೀತು. ಸೊ ಇವಾಗ ನಾವು ಹೊರಟ್ವಿ, ಮನೆಗೆ ಹೊರಡ್ತಾ ಇದ್ದೀವಿ. ಅವ್ರು ಬರೋ ರೀಸನಿಂದ ನಾವೇನು ಅಷ್ಟು ಏನೂ ತಗೊಳ್ಳಿಲ್ಲ, ಮನೆಗೆ ಹೋಗ್ತಾ ಇದ್ದೀವಿ.
ಗೈಸ್, ಫೈನಲಿ ಮನೆಗೆ ಬಂದು. ಪಾಪ ತುಂಬ ಬಿಸಿಲು ಗೈಸ್, ಬಿಸಿಲು.
ನಾನು ಮನೆಗೆ ಹೋಗಿ ಯಾವುದೇ ರೀತಿಯಾದಂಥ ವಿಡಿಯೋ ಮಾಡಲಿಲ್ಲ. ಅವ್ರು ಬರೋವರೆಗೂ ವೆಯ್ಟ್ ಮಾಡಿ ಆಮೇಲೆ ನಾನು ಕೇಕ್ ತರಕ್ಕೆ ಹೋಗಿದ್ದೀನಿ ನಾನೊಬ್ಬಳೇ.
ನಾನು ಇವಾಗ ಹೋಗಿ ಕೇಕ್ ತಂದಿದ್ದೀನಿ. ಅಂದರೆ ಸಂಜು ಗೊತ್ತಿಲ್ಲ, ಸಂಜು ಮಲಗಿದ್ದಾನೆ. ಸೊ ನಾನು ಹೋಗಿ ಇವಾಗ ಕೇಕ್ ತೊಗೊಂಬಂದಿದ್ದೀನಿ. ಇದು ಬಂತು, ಸೊ ಡೆಲಿವರಿ ಆಯಿತು ಫ್ರಿಜ್ಜು. ಬಟ್ ಏನಂದರೆ ನಾನು ಅಲ್ಲಿ ನೋಡಿದಾಗ ಅಲ್ಲಿ ದೊಡ್ಡ ಜಾಗ ಇತ್ತಲ್ವ, ಸೊ ಹಾಗಾಗಿ ಏನು ಅನ್ನಿಸ್ತು, ಫ್ರಿಜ್ಜು ಚಿಕ್ಕದೇ ಪರವಾಗಿಲ್ಲ ತೊಗೋಬೋದು ಅನ್ನೋ ಥರ ಫೀಲ್ ಆಯಿತು. ಸರಿ ಆಯಿತು, ತೊಗೊಳೋ ತಗೋತಾ ಸ್ವಲ್ಪ ಸ್ಟೋರೇಜ್ ಜಾಸ್ತಿ ಇರುತ್ತೆ ತೊಗೊಬಿಡೋಣ, ಸುಮ್ಮನೆ ಏನಕ್ಕೆ ಯಾವಾಗಲೂ ತೊಗೊಳೋದು ಒಂದೇ ಸಲ ಅಲ್ವಾ ಅಂತ ಅಂದ್ಕೊಂಡು ಫಸ್ಟು ಚಿಕ್ಕದನ್ನ ನೋಡಿದ್ದು, ಆಮೇಲೆ ಅದನ್ನು ಕ್ಯಾನ್ಸಲ್ ಮಾಡಿ ದೊಡ್ಡದನ್ನ ಓಕೆ ಮಾಡಿಬಿಟ್ಟು ನಾವು. ಬಟ್ ಇವಾಗ ಅದು ಮನೆಗೆ ಬಂದಿದೆ ನೋಡಿ.
ಆದರೆ ಏನು ಪ್ರಾಬ್ಲಮ್ಮು ಅಂತಂದರೆ ತುಂಬ ದೊಡ್ಡದೇ ಆಯಿತು ನಮಗಿದು. ಡೋರೆಲ್ಲ ಓಪನ್ ಮಾಡಿದ್ರೆ ಅದು ಫುಲ್ಲು ಅಡುಗೆ ಮನೆ ಗಂಟನೂ ಬಂದ್ಬಿಡುತ್ತೆ ಡೋರು. ಸ್ವಲ್ಪ ಅದು ದೊಡ್ಡದಾಯಿತು ಅಂತ ಫೀಲ್ ಆಗ್ತಿದೆ ಇವಾಗ. ಇನ್ನೂ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಲ್ಲ ಅದು ನಮ್ಗೆ ಇವಾಗ. ಸಂಜುನೂ ಹಂಗೆ ಅಂತಿದ್ದ, ಏನು ಇಷ್ಟೊಂದು ದೊಡ್ಡ ತಂದ್ಬಿಟ್ಟಿದ್ದೀವಿ ಅಂತ. ಇದು ಕರೆಕ್ಟಾಗಿ ಸಂಜುಗಿನ್ನ ಒಂಚೂರು ಒಂದು ಸ್ವಲ್ಪ ಹೈಟ್ ಐತೆ, ಅಷ್ಟೊಂದು ದೊಡ್ಡದು ತಂದಿದ್ದೀವಿ. ಚೆನ್ನಾಗೈತೆ ಫ್ರಿಜ್ಜು. ಅಂದರೆ ಇನ್ನೂ ಇನ್ಸ್ಟಾಲೇಷನ್ಗೆ ನಾಳೆ ಬರ್ತಾರೆ, ಇವತ್ತು ಬಂದಿಲ್ಲ, ಅವ್ರಿಗೆ ಬ್ಯುಸಿ ಇದ್ದಾರೆ ಅಂದ್ಬಿಟ್ಟು ನಾಳೆ ಬರ್ತಾರೆ. ಚೆನ್ನಾಗಿದೆ ಸ್ಟೋರೇಜ್ ಎಲ್ಲ. ಆಮೇಲೆ ಎಕ್ಸ್ಟ್ರಾ ಮಿಲ್ಕು ಮತ್ತು ಕರ್ಡ್ ಇಟ್ಕೊಳ್ಳೋದಕ್ಕೆ ಎಕ್ಸ್ಟ್ರಾ ಕೊಟ್ಟಿದ್ದಾರೆ, ಎಕ್ಸ್ಟ್ರಾ ಪಾಕೆಟು ಇಲ್ಲಿ. ಇದು ಅದಕ್ಕೆ ಅಂತಲೇ ಮಾಡಿಕೊಟ್ಟಿರೋದವರು. ಚೆನ್ನಾಗಿದೆ, ಬಟ್ ಯಾಕೋ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾಯಿಲ್ಲ. ನೋಡೋಣ, ಹೋಗ್ತಾ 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 ಅಡ್ಜಸ್ಟ್ ಆಗ್ಬೋದೇನೋ. ಆ್ಯಂಡ್ TV ಕೂಡ ಇಲ್ಲೇ ಇದೆ, ಅದು ಇನ್ನೂ ಓಪನ್ ಕೂಡ ಮಾಡಿಲ್ಲ ಬಾಕ್ಸು. ನೋಡ್ತಾ ಇರ್ಬೋದು ನೀವು, ಬಾಕ್ಸ್ ಇನ್ನೂ ಓಪನ್ ಕೂಡ ಮಾಡಿಲ್ಲ. ಅದು ಇನ್ಸ್ಟಾಲೇಷನ್ ನಾಳೆ ಬರ್ತಾರಲ್ಲ, ಸೊ ಹಾಗಾಗಿ ನಾಳೆ ಓಪನ್ ಮಾಡ್ತಾರೆ. ಕೇಕು ನಾನು ತಂದಿಟ್ಟಿದ್ದೀನಿ ಈಗ. ಇವಾಗ ತಾನೇ ಜಸ್ಟು ಪ್ಲಂಬರ್ ಅವ್ರು ಬಂದಿದ್ದರು, ಸಂಜು ಮಲಗಿದ್ದ, ಅವರೇ ನೋಡ್ಕೊಂಡು ಹೋಗಿದ್ದಾರೆ. ನಾಳೆ ಅವ್ರು ಮಲಗಿರೋ ರೀಸನಿಂದ ನಾಳೆ 7 ಗಂಟೆಗೇನೋ ಬರ್ತೀನಿ ಅಂತ ಹೇಳಿದ್ದಾರೆ. 7 o'clock 7:30ಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಕೇಕು ನಾನು ತಂದಿದ್ದು ಮಡಗಿದ್ದೀನಿ, ತೋರಿಸ್ತೀನಿ ರೀ. ತಂದಿದ್ದೀನಿ ನಾನೇ ಕೇಕು, ಅಲ್ಲ ಸಾರಿ, ಕೇಕ್ ನಾನೇ ತಂದಿದ್ದೀನಿ, ಆಮೇಲೆ ತೋರಿಸ್ತೀನಿ. ಇವಾಗ ಸಂಜು ಮಲಗಿದ್ದಾನೆ, ಸಂಜುಗೆ ಗೊತ್ತಿಲ್ಲ ಕೇಕ್ ತಂದಿರೋದು. ಆ ಕೇಕ್ನ ಎತ್ತಿಟ್ಬಿಡ್ತೀನಿ ಫ್ರಿಜ್ಗೆ. ಅಂದರೆ ಫ್ರಿಜ್ಜಿನ್ನೂ ಆನ್ ಆಗಿಲ್ಲ, ಜಸ್ಟು ಅವ್ನು ಫ್ರಿಜ್ಜೇನು ಓಪನ್ ಮಾಡಲ್ವಲ್ಲ, ಸೊ ಹಾಗಾಗಿ ಜಸ್ಟ್ ಹೈಡ್ ಮಾಡ್ತಿದ್ದೀನಿ ಅಷ್ಟೇ. ಎತ್ತಿಟ್ಬಿಟ್ಟು ಅವನನ್ನು ಹೋಗಿ ಎಬ್ರಿಸ್ತೀನಿ. ಅವನಿಗೆ ಹೇಳ್ಬಿಟ್ಟಿದ್ದೀನಿ ನಾನು ಏನಂತ ಅಂತ, ನೆನ್ನೆ ನೈಟೇ ಹೇಳಿದ್ದೀನಿ. ಕೇಕೆಲ್ಲ ತರ್ಸಲ್ಲ ಈ ಸಲ ಚಿನಿ. ಏನಂತ ಹೇಳಿದ್ದೀನಿ ಅಂದರೆ ನೆನ್ನೆ ನೈಟೇನೆ ಕೇಕೆಲ್ಲ ಈ ಸಲ ತರ್ಸಲ್ಲ ಚಿನಿ, ನಾನು ಅಮೌಂಟೇ ಇಲ್ಲ ನನ್ನ ಹತ್ರ, ಎಲ್ಲ ಖರ್ಚು ಮಾಡ್ಕೊಬಿಟ್ಟಿದ್ದೀನಿ ನಾನು, ಸಾರಿ ಚಿನಿ ಅಂತ ಹೇಳ್ಬಿಟ್ಟಿದ್ದೀನಿ. ಅದಕ್ಕೆ ಅವ್ನು ಸರಿ ಆಯಿತು ಅಂತ ಅಂದ್ಬಿಟ್ಟು ಸುಮ್ಮನೆ ಅವನಿಗೂ ಸೆಲೆಬ್ರೇಷನ್ ಎಲ್ಲ ಇಷ್ಟ ಅಲ್ಲ, ಸೊ ಹಾಗಾಗಿ ಅವ್ನ ಪಾಡ್ಗೆ ಅವ್ನು ಮಲ್ಗೋನೆ. ಬನ್ನಿ ಇವಾಗ ಎಬ್ರಿಸೋದ ಅವನು, ಎದ್ದೇಳಿಸ್ತೀನಿ ಇರಿ. ಅಡುಗೆ ಮನೆ ಲೈಟ್ ಹಾಕಿ ಹೋಗ್ತೀನಿ, ಇರಲ್ಲ ಚೆನ್ನಾಗಿದೆ. ಸಂಜು ಸಂಜು
ಹ್ಞೂ.
ಕಾಣಿಸ್ತಾನೆ ಇಲ್ವಲ್ಲ ಸಂಜು ನೀನು? ಎದಳ, ಊಟ ಅಡುಗೆ ಏನಾದರೂ ಮಾಡೋಣ, ಅಡುಗೆ ಮಾಡೋಕೆ ಏನಾದರೂ ತಗೊಬರೋದಾ?
ಎಲ್ಲೋಗಿದ್ದೆ ನೀನು?
ನಾನೆಲ್ಲಿ ಹೋಗ್ಲಿ, ಇಲ್ಲೇ ಇದ್ನಲ್ಲ, ಇಲ್ಲಿ ಕೆಳಗಡೆ ಪ್ಲಂಬರ್ ಅವ್ರು ಬಂದಿದ್ರಲ್ಲ, ಅಲ್ಲಿದ್ದೆ ನಾನು. ಎದೋ
ಏನಕ್ಕೆ?
ಹಾಂ
ಏನಕ್ಕೆ?
ಏನಿಲ್ಲ, ಸುಮ್ಕೆ. ಫುಲ್ ಎಲ್ಲ ಒಂಥರ ಬ್ಲರ್ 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 ಬತ್ತೈತೆ.
ನಾನು ನವಿಲು.
ನೀನು ಕೋತಿ.
ಕುಪ್ಪಿ. ಎದ್ದು ರೆಡಿ ಆಗು, ಮುಖ ತೊಳಿ. ಗೈಸ್, ಇವಾಗ ಅವನು ಎದ್ದು ಮುಖ ತೊಳೆದು ರೆಡಿ ಆಗ್ತಾನೆ. ಅವನದು ಇದೇ ಕಲರ್ ಸೇಮ್ ಶರ್ಟ್ ಕೊಡಿಸಿದ್ದೀನಿ. ನನ್ನ ಹತ್ರ ಈ ಟಾಪ್ ಇದೆ ಅಂತ ಅವನಿಗೆ ನಾನೇನು ಅದನ್ನು ಶರ್ಟ್ ಕೊಡಿಸ್ಲಿಲ್ಲ. ನಾರ್ಮಲಾಗಿ ಶರ್ಟ್ ಯಾವ್ದಾದ್ರು ಇಷ್ಟ ಆಯ್ತು ಎಲ್ಲ ತೊಗೊಂಡೆ. ಅದನ್ನು ತಂದಮೇಲೆ ಮನೆಗೆ ನೋಡಿದೆ, ನನಗೆ ಇದೊಂದು ಇತ್ತು. ನಾನು ಒಂದೇ ತೊಗೊಂಡಿದ್ದು ಈ ಸಲ ಅವ್ನ ಬರ್ಡೇಗೆ, ನನಗೆ ಒಂದೇ ತೊಗೊಂಡಿದ್ದು ಟಾಪು. ಅದು ಬೆಳಗ್ಗೆ ದೇವಸ್ಥಾನಕ್ಕೆ ಹಾಕಿದ್ನಲ್ಲ, ಸೊ ಅದು. ಈ ಟಾಪು ಸ್ಪೆಷಲ್ ಏನಂತಂದರೆ, ಈ ಟಾಪು ನಮ್ಮ ಅಕ್ಕ ಕೊಡಿಸಿರೋದು ಫಸ್ಟ್ ಟೈಮ್. ನನ್ನ ಮದುವೆ ಆದಮೇಲೆ ಫಸ್ಟು ನನಗೆ ಬಟ್ಟೆ ಕೊಡಿಸಿರೋದಂದರೆ ಫಸ್ಟ್ ಟೈಮ್ ಇದೇ ಟಾಪು. ಅದು ಆಲ್ರೆಡಿ ನಾನು ಒಂದು ಸಲ ವೇರ್ ಮಾಡಿದ್ದೀನಿ, ಇದು ಎರಡನೇ ಸಲ ಹಾಕೋತಾ ಇರೋದು. ಒಂಥರ ಇದು ಹಾಕೊಂಡ್ರೆ ನನಗೇನೋ ಫೀಲ್, ಅಂದರೆ ಅವಳು ಕೊಡಿಸಿರೋದಲ್ವ, ಸೊ ಹಾಗಾಗಿ ಇವಾಗ ಅವನು ಇದೇ ಕಲರ್ದೈತೆ, ಅದನ್ನು ಹಾಕೊಂಡು ರೆಡಿ ಆಗ್ತಾನೆ. ಅಷ್ಟೊತ್ತು ನಾನು ಕೇಕೆಲ್ಲ ಇದು ಮಾಡಿಬಿಡ್ತೀನಿ. ಅಂದರೆ ಏನಿಲ್ಲ, ಕೇಕ್ ಇಡೋದು ಕಟ್ ಮಾಡ್ಸೋದು ಅಷ್ಟೇ. ನಾವಿಬ್ಬರೇ, ನಾವು ಯಾರೂ ಕೂಗಿಲ್ಲ. ಗೈಸ್ ನೋಡಿ, ಇವಾಗ ಸಂಜು ರೆಡಿಯಾಗಿದ್ದಾನೆ. ಇಬ್ರದ್ದು ಮ್ಯಾಚ್ ಮ್ಯಾಚಿಂಗ್. ಇವಾಗ ಸಂಜುಗೆ ಗೊತ್ತಿಲ್ಲ, ಸಂಜು ಒಂದು ಫ್ರೆಂಡ್ ಜೊತೆ ಕಾಲಲ್ಲಿ ಮಾತಾಡೋಕೆ ಹೋಗಿದ್ದಾನಲ್ವ.
ಹಾಂ
ಬನ್ನಿ ಇವಾಗ ಎತ್ಕೊಂಡು ರೆಡಿ ಮಾಡಿಬಿಡೋಣ.
ಹಾಂ ಹಾಂ ಆಮೇಲೆ ನಿನ್ಗೇನು ಬೇಡವಾ? ಹಂಗೆ ಹೇಳ್ದ.
ಸೊಳ್ಳೆ ಜಾಸ್ತಿ, ಈಗೇನು ಹಾಕೋದು ಬೇಡ. ಏನು ಗೊತ್ತಾ ಗೈಸ್, ಸಣ್ಣ ಪುಟ್ಟದಲ್ಲೂ ಅವರು ಕಾಣೋ ಖುಷಿ ಇದೆಯಲ್ಲ, ಅದು ಮನ್ಸಿಗೆ ತುಂಬ ಖುಷಿ ಕೊಡುತ್ತೆ. ಯಾಕಂದರೆ ಅವರು ಅಷ್ಟೇ ಖುಷಿ ಪಡ್ತಾರೆ. ಸರ್ಪ್ರೈಸಿಂಗ್ ಅಂದ್ರೇ ಹ್ಯಾಪಿನೆಸ್ ಅಂತ ಒಂದು ರೀತೀಲಿ. ಯಾಕಂತಂದರೆ ನೀವು ನಿಮ್ಮ ಕಡೆಯಲ್ಲೂ ಫ್ರೆಂಡ್ಸ್ಗಾಗಿರ್ಬೋದು, ಲವರ್ ಆಗಿರ್ಬೋದು, ಅಥವಾ ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಯಾರಿಗಾದರೂ ಪರವಾಗಿಲ್ಲ, ಒಂದು ಚಿಕ್ಕ ಸರ್ಪ್ರೈಸ್ ಕೊಡಿ. ಅದನ್ನು ಅವ್ರು ಎಷ್ಟು ಹೆಂಗೆ ಅದನ್ನು ಎಕ್ಸೆಪ್ಟ್ ಮಾಡ್ತಾರೆ ಅಂದರೆ ತುಂಬ ಅಂದರೆ ತುಂಬ ಖುಷಿ ಪಡ್ತಾರೆ. ಸೊ ಅವ್ರು ಪಡೋ ಖುಷಿ ಇದೆಯಲ್ವ, ಸಣ್ಣ ಪುಟ್ಟ ಸಣ್ಣ ಪುಟ್ಟ ಸರ್ಪ್ರೈಸ್ಗೂ ಅಥವಾ ಸಣ್ಣ ಪುಟ್ಟದ ರೀಸನ್ಸ್ಗೂ ಏನೋ ಒಂದು ಖುಷಿ ಪಡೋದಿದೆಯಲ್ಲ, ಅದು ಬೇರೆ ಲೆವೆಲ್ಲು, ನೆಕ್ಸ್ಟ್ ಲೆವೆಲ್ ಅದು ಹೇಳಬೇಕಂತಂದರೆ. ಬನ್ನಿ ಇವಾಗ ಕೇಕ್ ತೊಗೊಂಡು ನಾನು ಎಲ್ಲ ಇದು ಮಾಡಿಬಿಡ್ತೀನಿ, ಅಂದರೆ ಏನು ಇಟ್ಬಿಡ್ತೀನಿ. ಇದು ಒಂದು ಎಲ್ಲಿ ಮಡಗೋದು ಅಂತಲೇ ಗೊತ್ತಾಯ್ತಿಲ್ಲ ಗಾಯ್ಸ್. ನಾಳೆ ಪ್ಲಂಬರ್ ಅವ್ರು ಬರ್ತಾರಲ್ಲ, ಅಲ್ಲಿ ಸ್ವಲ್ಪ ಗ್ಲೀಸರ್ದು ರೆಡಿ ಮಾಡಬೇಕು, ಒಂದು ಟ್ಯಾಪ್ ಹಾಕ್ಬೇಕಂತೆ, ವಾಷಿಂಗ್ ಮಿಷಿನ್ಗೆ ಸಪ್ರೇಟ್ ಟ್ಯಾಪ್ ಹಾಕ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅವಾಗ ಅವ್ರು ಬಂದು ಹೋದ್ಮೇಲೆ ಇದನ್ನು ತೊಗೊಂಡು ಅಲ್ಲಿ ಮಡಗ್ತೀನಿ. ಇವಾಗ ನಾನು ಇದು ಕೆಳಗಡೆ ಇನ್ನೂ ಫುಲ್ಲು ಟೈಟ್ ಮಾಡಿಲ್ಲ ಕ್ಲೀನಾಗಿ, ಅದಕ್ಕೆ ಸ್ವಲ್ಪ ಶೇಕ್ ಆಯ್ತೈತೆ. ಅವನಿಗೆ I think ಗೊತ್ತಾಗಿರುತ್ತೆ ಅಂತ ಅನ್ಕೋತೀನಿ, ಯಾಕಂತಂದರೆ ರೆಡಿ ಮಾಡಿಸಿದ್ನಲ್ಲ ನಾನು ಅವನನ್ನ, ಸೊ ಹಾಗಾಗಿ ಅವ್ನಿಗೆ ಗೊತ್ತಾಗಿರುತ್ತೆ. ಅಲ್ಲಿಗಿನ್ನೂ ನಾನು ಸ್ಕ್ರೀನ್ಸ್ ತಂದು ಹಾಕಿಲ್ಲ, ಅಂದರೆ ನೋಡೋದಕ್ಕೆ ಹೋಗಿದ್ದೆ, ಬಟ್ ನನಗೆ ನಾನು ವಿಂಡೋಗೆ ಯಾವ ಸ್ಕ್ರೀನ್ ಹಾಕಿದ್ದೀನಿ ರೂಮಲ್ಲಿ ಸೇಮ್ ಸ್ಕ್ರೀನ್ ಸಿಗಬೇಕು, ಬಟ್ ನನಗೆ ಅದು ಸಿಗಲಿಲ್ಲ. ಸೊ ಹಾಗಾಗಿ ನಾನು ತಂದಿಲ್ಲ, ಅದಕ್ಕೆ ಅದನ್ನೇ ಅಡ್ಜಸ್ಟ್ ಮಾಡಿದ್ದೀನಿ. ಆ್ಯಂಡ್ ಇದನ್ನು ಕೂಡ ನಾಳೆ ಹಾಕ್ಸ್ಕೊಡ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ ಅದನ್ನು ಯಾವಾಗ ಹಾಕ್ಸ್ಕೊಡ್ತಾರೆ. ಅದ್ರದ್ದು ಆಲ್ರೆಡಿ ಸ್ಕ್ರೀನ್ ಇದೆ ನೋಡಿ. ಕೇಕ್ ಈ ರೀತಿ ಇದೆ.
ಅಂದರೆ ಅವರು ಇಲ್ಲಿ ಮಧ್ಯೆ ಅದೇನೇನೋ ಹಾಕ್ಬಿಟ್ಟಿರೋದಕ್ಕೆ ಹೆಸರು ಸರಿಯಾಗಿ ಬರೆಯೋಕ್ಕಾಗಿಲ್ಲ. ಸೊ ಹಾಗಾಗಿ ಅಲ್ಲೊಂದು ಹ್ಯಾಪಿ ಬರ್ಡೇ ಅನ್ನೋದೊಂದು ಸ್ಟಿಕ್ಕರ್ ಹಾಕಿ ಇಲ್ಲಿ ಸಂಜು ಅಂತ ಬರ್ಡಿದ್ದಾರೆ. ನಾನು ಸಂಜು ಈಚೆ ಕಾಲಲ್ಲಿ ಮಾತಾಡ್ತಾ ಇದ್ದಾನೆ. ನಾನು ಚಿಕ್ಕ ಕೇಕೆ ತಂದಿರೋದು, ಅಂದರೆ ಇರೋದು ಇಬ್ಬರೇ ಅಲ್ವಾ, ಇನ್ನೂ ಫ್ರಿಜ್ ಕೂಡ ಅದು ಆನ್ ಆಗಿಲ್ಲ ಅಲ್ವಾ. ಸೊ ಹಾಗಾಗಿ ನಾನು ಚಿಕ್ಕ ಕೇಕ್ ತಂದಿದ್ದೀನಿ, ಅಂದರೆ ಹಾಫ್ ಕೆಜಿ ತಂದಿದ್ದೀನಿ ಸಾಕು ಇಬ್ಬರಿಗೆ ಅಂತ. ಇವಾಗ ಅವನನ್ನು ಕೂಗ್ತೀನಿ, ನೋಡೋಣ ಅವ್ನು ಮಾತಾಡ್ತಾ ಇದ್ದಾನೆ, ಏನು ಮಾಡ್ತಿದ್ದಾನೆ ಅಂತ ನೋಡೋಣ ಬನ್ನಿ. ಸಂಜು
ಹಾಂ.
ಬಾ, ಫೋಟೋಸ್ ತೊಗೊಳ್ಳೋಣ. ಅಲ್ಲಿ ಈಚೆ ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ಕ್ಲೀನ್ ಮಾಡಿದೆ, ತೊಗೋಬೋದು.
ತರಲ್ಲ ಅಂದೆ.
ತರಲ್ಲ ಅಂದೆ, ನಾನೇ ಆಮೇಲೆ ತಂದೆ. ನೀವು ಮಲಗಿದ್ದಲ್ಲ ಅವಾಗ.
ನೀ ಎಲ್ಲಿ ತಗೊಬಂದೆ ಊಟ?
ಇಲ್ಲೇ ಮುಂದೆ ಹೋದರೆ ಒಂದು ಬೇಕ್ರಿ ಐತಲ್ಲ ಚಿಕ್ಕದು.
ನಿಜ ಹೇಳಿ, ಯಾವಾಗ ತಗೊಬಂದೆ ನಿಜ ಹೇಳು.
ನಿಜ, ನೀನು ಮಲಗಿದೆ ಅಲ್ವಾ ಅವಾಗ ಹೋಗಿ ತಂದಿದ್ದು. ಇನ್ನೇನು ಅದಕ್ಕೂ ಮುಂಚೆ ತರಕ್ಕೇನು ಫ್ರಿಜ್ ಐತಾ? ಫ್ರಿಜ್ಜಿನ ಅದು ಇನ್ನೂ ಇದಾಗಿಲ್ವಲ್ಲ, ಹಂಗಂತ ಏನು ಮಾಡಿದ ತಕ್ಷಣ ಅದು ಕೋಲ್ಡ್ ಇದಾಗ್ಬಿಡುತ್ತಾ?
ಫ್ರಿಜ್ಜಲ್ಲಿ ತಂದಿಲ್ಲ ನಿನಗೆ.
ಬಾ, ಕೇಕ್ ಕಟ್ ಮಾಡೋಣ. ಗೈಸ್, ಇವಾಗ ವಿಡಿಯೋ ಮಾಡೋದಕ್ಕೆ ಯಾರೂ ಇಲ್ಲದೆ ಇರೋ ಕಾರಣ ಇದು ನಾನು ಈಗ ಯೂಸ್ ಮಾಡ್ತಾಯಿಲ್ಲ, ಎತ್ತು ಮಾಡಿಬಿಡ್ತಾ ಇದ್ದೀನಿ. ಜಸ್ಟ್ ಹಂಗೆ ಕೇಕ್ ಕಟ್ ಮಾಡಿಸ್ತಾ ಇದ್ದೀನಿ. ಇರು ಒಂದು ನಿಮಿಷ, ಬ್ಯಾಕ್ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ತೀನಿ. ಹಾಂ, ಏನು?
ಸಂಜು, ಬರೀ ಸಂಜು ಅಂತ ಬರ್ಸಿದ್ದೆ.
ಕುತ್ಕೋ ಹೇಳ್ತೀನಿ. ಅದು ಏನಾಯಿತು ಗೊತ್ತಾ, ಎಲ್ಲದಕ್ಕೂ ಇದೇ ಥರ ಅದು ಕ್ರೀಮ್ ಇದೆಯಲ್ಲ ಅದನ್ನೆಲ್ಲ ಕೇಕಿಗೂ ಇದೇ ಥರ ಇಟ್ಬಿಟ್ಟಿದ್ರು. ಅದಕ್ಕೆ ಅವರು ನಾನು ನೇಮ್ ಬರೋದಕ್ಕಾಗಲ್ಲ ಅಂದ್ಬಿಟ್ಟು ಬೇರೆ ಅಂಗಡಿಗೆ ಹೋದೆ. ಬಟ್ ಅಲ್ಲಿ ಕೇಕ್ ಜಾಸ್ತಿ ಇರಲಿಲ್ಲ. ಸೊ ಹಾಗಾಗಿ ಇಲ್ಲೇ ಚಿಕ್ಕದಾಗಿ ಸಂಜು ಅಂತ ಬರ್ಕೊಟ್ಟು ಒಂದು ಸ್ಟಿಕ್ಕರ್ ಹಾಕವ್ರೆ. ಇಷ್ಟ ಆಯ್ತಾ?
ನನಗಂತೂ ತುಂಬ ಇಷ್ಟ ಆಯಿತು ಕೇಕು.
ಇಷ್ಟ ಆಯ್ತಾ?
ಹ್ಞೂ.
ಪುಸ್ ಗಯ. Happy birthday to you, happy birthday to you, happy birthday.
Thank you.
ಚೆನ್ನಾಗಿದೆ ಕೇಕು.
ಚೆನ್ನಾಗಿದೆ ಕೇಕು. ನಾನು ಇಲ್ಲೇ ಹೋಗ್ತಾನಲ್ವ, ಸೊ ಹಾಗಾಗಿ ಕೇಕ್ ಚೆನ್ನಾಗಿರಲ್ವೇನೋ ಅಂತ ಅಂದ್ಕೊಂಡು ಫೀಲ್ ಮಾಡ್ಕೊತಿದ್ದೆ. ಬಟ್ ಪರವಾಗಿಲ್ಲ, ಕೇಕ್ ಚೆನ್ನಾಗಿದೆ. ಆ್ಯಂಡ್ ನಾವೀಗ ಜಾಸ್ತಿ ಏನು ತಿನ್ನಲ್ಲ, ಇನ್ನೂ ಇಷ್ಟೊಂದು ಇಕ್ಕೋತಲ್ಲ ಅನ್ನೋದೇ ಬೇಜಾರು. ಸೆಪ್ಟೆಂಬರ್ 5ಗೆ ಆ್ಯನಿವರ್ಸರಿ ಇದೆ, ಸೊ ಆವಾಗ ಎಲ್ಲರೂ ಕೂಗ್ತೀನಿ. Happy?
Oh, full happy.
Full happy?
Expectation ಇಲ್ಲದೇ ಇರಾಗ ಈ ಥರ ಮಾಡಿಸಿದ್ರೆ ಹ್ಯಾಪಿ.
ನೋ ಎಕ್ಸ್ಪೆಕ್ಟೇಷನ್ ಅಂದರೆ ಝೀರೋ ಎಕ್ಸ್ಪೆಕ್ಟೇಷನ್ ಅಂತ. ಹೆಲ್ಮೆಟ್ ನೋಡಿ ಎಲ್ಲ ಹೆಂಗೆ ಬಿದ್ದೆ. ಬಟ್ಟೆ ನೋಡಿ ಗಾಯ್ಸ್ ಎಷ್ಟೊಂದು ಒಗೆಯೋದೈತೆ. ಆದರೆ ಪ್ಲಂಬರ್ ಅವ್ರು ಇವತ್ತು ಬಂದಿರಲ್ಲ, ನಾಳೆ ಬೆಳಗ್ಗೆ ರೆಡಿ ಮಾಡ್ತಾರೆ. ಸೊ ನಾಳೆ ಎಲ್ಲ ಒಗೆಯೋದಕ್ಕೆ ಹಾಕ್ತೀನಿ.
ನಾನೇ ಅರ್ಧ ತಿನ್ಕೊಡ್ತೀನಿ.
ಹಾಂ ಗೈಸ್, ಆದರೆ ಮೇಲೆ ಫ್ಲವರ್ ಇಟ್ಟಿರ್ತಾರಲ್ಲ, ಅದು ತಿನ್ನೋದಕ್ಕೆ ಬೇಜಾರು ಸೀರಿಯಸ್ ಆಗಿ.
ಐಸ್ ಕ್ರೀಮ್ ಇದು.
ಯಾರೂ ತಿನ್ನೋಕ್ಕಾಗಲ್ಲ ಗೈಸ್. ಅದು ಕಲರ್ ಕಲರ್ ಎಲ್ಲ ಹಾಕ್ಬಿಟ್ಟಿರ್ತಾರೆ, ಒಳ್ಳೆ ಚಿಣ್ಮಿಣಿ ಥರ, ಅದಕ್ಕೆ ತಿನ್ನೋಕ್ಕಾಗಲ್ಲ. ಅದು ತಿನ್ಬೋದು. ಗೈಸ್ ನೋಡಿ ಅಂತ ತಿಂತ್ಕೊಂಡು ಅದು ಫುಲ್ ಎತ್ಕೊಂಡು. ಓಕೆ ಓಕೆ ಗೈಸ್, ನಾವು ಮುಂಚೆ ಇದ್ವಲ್ಲ ಬೆಂಗಳೂರು ಮನೇಲಿ, ಅಲ್ಲೂ ನ್ಯೂ ಇಯರ್ ಸೇಮ್ ಇದೇ ಥರ ಸೆಲೆಬ್ರೇಟ್ ಮಾಡಿದ್ದು, ಅಂದರೆ ಇಬ್ಬರೇ. ಬಟ್ ಆದರೆ ಏನೊಂಥರ ಚೆನ್ನಾಗಿರುತ್ತೆ. ಗೈಸ್, ಆದರೆ ಇನ್ನೊಂದು ಫೀಲ್ ಏನು ಅಂದರೆ, ಇವಾಗ ರೀಸೆಂಟಾಗಿ ನನ್ನ ಬರ್ಡೇ ಆಗಿದ್ದು. ನನ್ನ ಬರ್ಡೇ ಆಗಿ ನಾನು ಇನ್ನೂ ಯೂಟ್ಯೂಬ್ನ ಓಪನ್ ಮಾಡಿರಲಿಲ್ಲ. ನನ್ನ ಬರ್ಡೇ ಎಲ್ಲ ಮುಗಿದ್ಮೇಲೆ ನಾನು ಯೂಟ್ಯೂಬ್ನ ಓಪನ್ ಮಾಡಿದ್ದು. ಒಂದಷ್ಟು ಜನ ಗೊತ್ತು, ನನ್ನ ಬರ್ಡೇಗೆ ಅವ್ನು ನನಗೆ ಮಾಂಗಲ್ಯ ಚೈನ್ ಗಿಫ್ಟ್ ಕೊಟ್ಟಿದ್ದ. ಬಟ್ ಅದ್ರ ಹೋದ ಬರ್ಡೇಗೂ ಅಷ್ಟೇ ಗೋಲ್ಡ್ ರಿಂಗ್ ನನಗೆ ಗಿಫ್ಟ್ ಕೊಟ್ಟಿದ್ದ. ಅದ್ರ ಹೋದ ಬರ್ಡೇಗೆ ಅಂದರೆ ನಾನು ಮದುವೆ ಆಗಿ ಫಸ್ಟ್ ಬರ್ಡೇಗೆ ಏನೂ ಗಿಫ್ಟ್ ಕೊಟ್ಟಿರಲಿಲ್ಲ. ಅಂದರೆ ಮಾಮೂಲಿ ಬಟ್ಟೆ ತೊಗೊಟ್ಟಿದ್ದು, ಕೇಕ್ ಕುಯ್ಸಿದ್ದು, ಅಂದರೆ ಬೇರೆ ಬೇರೆ ಏನೇನೋ ತೊಗೊಟ್ಟಿದ್ದಿತ್ತು. ಬಟ್ ಗೋಲ್ಡ್ ಅಂತ ಏನೂ ಕೊಟ್ಟಿರಲಿಲ್ಲ. ಬಟ್ ನಾನು <laughs> ಏನೂ ಕೊಡಲಿಲ್ಲ. ಹೋದ ಸಲ ಬರ್ಡೇಗೆ ನಾನು ಸಿಲ್ವರ್ ಚೈನ್ ಏನೋ ಕೊಟ್ಟಿದ್ದೆ. ಈ ಸಲ ಬರ್ಡೇಗೆ ಕೊಡಬೇಕಿತ್ತು, ಬಟ್ ಅದು ಕೊಡೋದಕ್ಕಾಗಲಿಲ್ಲ. ಅಂದರೆ ಸ್ವಲ್ಪ ಅಮೌಂಟ್ ಶಾರ್ಟೇಜ್ ಆಗಿರೋದ್ರಿಂದ ಈಸ್ಕೊಳ್ಳೋದಕ್ಕಾಗಲಿಲ್ಲ. ಈಸ್ಕೊಂಡ್ರೆ ನಾನು ತೋರಿಸ್ತೀನಿ ಅದನ್ನು ಏನು ಅಂತ. ಬಟ್ ಅದು ಬರ್ಡೇಗೆ ಅಂತಲೇ ನಾನು ಮಾಡೋಕ್ಕಾಕಿದ್ದು. ಸೊ ಇವಾಗ ಊಟ ಮಾಡ್ಕೊಂಡು ಮಲ್ಕೊಳ್ಳೋದೇನೆ. ಆ್ಯಂಡ್ ಇನ್ನೊಂದು, ಇವತ್ತು ನಾನ್ ವೆಜ್ ಮಾಡೋಣ ಅಂತ ಅಂದ್ಕೊಂಡು, ಬಟ್ ಏನಕ್ಕೆ ನಾನ್ ವೆಜ್ ಮಾಡಿಲ್ಲ ನಾವು ಅಂತಂದರೆ, ಇವಾಗ ಮೊನ್ನೆ ತಾನೇ ಮಾಡಿದ್ದು ಗೈಸ್. ನೆನ್ನೆ ನೋಡಿದ್ರೆ ಏನು ಎಗ್ ರೈಸ್ ಮಾಡಿದ್ದೆ, ಅದ್ರ ಮೊನ್ನೆ ಬಿರಿಯಾನಿ ಮತ್ತು ಅದೇ ಚಿಕನ್. ಸಂಡೇ ತಾನೇ ನಾನ್ ವೆಜ್ ಮಾಡಿದೆ. ಸೊ ಹಾಗಾಗಿ ಇವಾಗ ಯಾರು ಮಾಡ್ತಾರೆ? ಈಗ ತಾನು ನೆನ್ನೆನೂ ಕೂಡ ಎಗ್ ರೈಸ್ ತಿಂದಿದ್ವಲ್ಲ ಅಂತ ಅಂದ್ಬಿಟ್ಟು ಇವತ್ತು ನಾನ್ ವೆಜ್ ಏನು ಮಾಡಿಲ್ಲ ನಾವು, ವೆಜ್ಜೇನೆ. ಸೊ ಇವಾಗ ಊಟ ಮಾಡ್ಕೊಂಡು ಮಲ್ಕೊಳ್ಳೋದೆ. ಸೊ ಹಾಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching. Love you all. Bye. Say bye.
Bye.
<laughs>